ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಅಂತಂದ್ರೆ, ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಏನಪ್ಪ ಅಂದರೆ, ಕೆಲವೊಬ್ಬರಿಗೆ ಮದುವೆ ಆಗ್ತಾ ಇಲ್ಲ, ಮತ್ತು ಏಜ್ ವಯಸ್ಸಾಗ್ತಾ ಇದೆ, ಹುಡುಗಿ ಸಿಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಿಲ್ಲ, ಮತ್ತು ಮದುವೆ ಸೆಟ್ ಆದರೂ ಕೂಡ ಇನ್ನೇನು ಎಂಗೇಜ್ಮೆಂಟ್ ಆಗೋದ್ರಲ್ಲಿ ಮುರಿದು ಹೋಗುತ್ತೆ, ಅಥವಾ ಕಲ್ಯಾಣ ಮಂಟಪದಲ್ಲಿ ಇನ್ನೇನು ತಾಳಿ ಕಟ್ಟೋ ಕ್ಷಣದಲ್ಲಿ ನಿಂತು ಹೋಗ್ತವೆ. ಈ ಥರ ಕೆಲವು ಎಷ್ಟೋ ಸರಿ ನಡೀತಾ ಇದೆ. ಆದರೆ ವಿಶೇಷವಾಗಿ ಈ ಒಂದು ವಶೀಕರಣ ಮಾಡ್ಕೊಳೋದ್ರಿಂದ ನಿಮ್ಮ ಹುಡುಗಿ ನೋಡೋದ್ರಿಂದ ಹಿಡಿದು ಮದುವೆ ಸೆಟ್ ಆಗೋದ್ರಿಂದ ಹಿಡಿದು ಮದುವೆ ಆಗೋವರೆಗೂ ವಿಶೇಷವಾಗಿ ತುಂಬ ಪವರ್ಫುಲ್ ವಶೀಕರಣ ಇದು. ಹಂಗಾಗಿ ಇವತ್ತು ಮದುವೆಗೋಸ್ಕರ ವಿಶೇಷವಾದ ವಶೀಕರಣ ಮಾಡೋಣ. ಅದೇನಂತ ನೋಡಕ್ ಮುಂಚೆ ಇಂದಿನಂತೆ ಗಣೇಶ ಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ್. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ರೆಮಿಡಿ ಕಾರ್ಯಕ್ರಮ ಶುರು. ನಾವು ಮಾಡೋಂಥ ರೆಮಿಡೀಸ್ ಆಗಲಿ ವಶೀಕರಣ ಆಗಲಿ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ವಿಶೇಷವಾಗಿ ಮದುವೆಗೋಸ್ಕರ ಇವತ್ತು ಈ ಒಂದು ವಶೀಕರಣನ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ವಶೀಕರಣ ಶುರು ಮಾಡೋಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ ಒತ್ತೋದು ಮರಿಬೇಡಿ. ಯಾಕಂದ್ರೆ ನಾವು ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಪಾಪ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ, ನಿಮ್ಮ ಮೂಲಕ ಸಹಾಯ ಆಗಲಿ ಅಂತ ಕೇಳ್ಕೊಂತ ವಿಡಿಯೋನ ಆದಷ್ಟು ಪೂರ್ತಿ ನೋಡೋಕ್ಕೆ ಪ್ರಯತ್ನ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಮದುವೆಗೋಸ್ಕರ ಈ ಒಂದು ವಶೀಕರಣನ ಶುರು ಮಾಡ್ಬಿಡೋಣ. ವಿಶೇಷವಾಗಿ ಇವತ್ತು ವಲ್ಲಭಂ ಗಜಾನನಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ. ಇದನ್ನ ನೀವು ಮದುವೆ ಸೆಟ್ ಆಗೋವರೆಗೂ ಹೇಳ್ತಾ ಇರಬೇಕಾಗತ್ತೆ. ಒಂದು 3 ವಾರದೊಳಷ್ಟೊತ್ತಿಗೆ ನಿಮಗೆ ಮದುವೆ ಸೆಟ್ ಆಗುತ್ತೆ. ಈ ಒಂದು ವಿಶೇಷದ ವಶೀಕರಣನ ನೀವು ಮಾಡಿಕೊಂಡು ನಾನು ಹೇಳ್ತೀನಿ ಏನು ಮಾಡಬೇಕು ನೋಡಿ. ಈ ಥರ ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ. ನೀವು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ನೋಡಿ ಇದನ್ನ ಹೇಳ್ತಾನೆ ಇರಬೇಕಾಗತ್ತೆ. ವಿಶೇಷವಾಗಿ ಈ ಒಂದು ವಶೀಕರಣ ಮಾಡ್ಕೊಂಡು ನಿಮ್ಮ ಜೊತೆಲಿ ಇಟ್ಕೊಬೇಕಾಗತ್ತೆ. ವಿಶೇಷವಾಗಿ ಇದಕ್ಕೆ ಇನ್ನೊಂದು ವಸ್ತುನ ಹಾಕ್ಬೇಕಾಗತ್ತೆ. ಹಾಕ್ಬೇಕಾದಾಗ ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ವಲ್ಲಭಂ ಗಜಾನನಂ ಏಕದಂತಂ, ಮದುವೆ ಸೆಟ್ ಆಗಲಿ, ಯಾವುದೇ ರೀತಿ ವಿಘ್ನಗಳಿಲ್ದೇನೆ ಮದುವೆ ಸೆಟ್ ಆಗಲಿ ಅಂತ ಕೇಳಿಕೊಂಡು ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಇದಕ್ಕೆ ಕಾಫಿ ಪೌಡ್ರನ್ನ ಹಾಕ್ಬಿಟ್ಟು ವಲ್ಲಭಂ ಗಜಾನನಂ ಏಕದಂತಂ. ಬೇಕಾದ್ರೆ ನೀವು ಯಾರನ್ನಾದ್ರೂ ಇಷ್ಟಪಡ್ತಿದ್ರೆ ಅವ್ರ ಹೆಸರು ಕೂಡ ಇದರಲ್ಲಿ ಬರೀಬೋದು. ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ ಅಂತ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಹೇಳಿ ಹಿಡ್ಕೊಂಡು ಕೇಳಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳಿ ವಿಶೇಷವಾಗಿ ಇದನ್ನು ಈ ಥರ ಮಾಡಿಸ್ಕೊಡಿ. ತುಂಬ ಪವರ್ಫುಲ್ ಇದು. ಇದನ್ನು ಕ್ಲೆನ್ಸಿಂಗ್ ಮಾಡ್ಕೊಂಡು I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಒಂದು ಎಷ್ಟಾಗುತ್ತೋ ಅಷ್ಟು ಮಂತ್ರನ ವಲ್ಲಭಂ ಗಜಾನನಂ ಏಕದಂತಂ ಇದನ್ನ ಹೇಳ್ತಾ ಹೋಗಿ ನೋಡಿ. 3 ವಾರದೊಳಗೆ ಮದುವೆ ಸೆಟ್ ಆಗುತ್ತೆ. ಯಾರಾದರೂ ನಿಮ್ಮ ಇಷ್ಟಪಟ್ಟವ್ರು ಬಿಟ್ಟು ಹೋಗಿದ್ರು ಕೂಡ ಅವರು ಆದಷ್ಟು ಬೇಗ ನಿಮ್ಮ ಹತ್ರ ಬರ್ತಾರೆ. ಹಾಗಾಗಿ ವಿಶೇಷವಾಗಿ ಈ ಒಂದು ವಶೀಕರಣ ಮಾಡಿಕೊಂಡು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆಲ್ಲ ಸೆಟ್ ಆಗಲಿ ಮತ್ತು ಮದುವೆ ಆಗಲಿ ಅಂತ ಕೇಳ್ಕೊಂತ, ಯಾರ್ಯಾರು ವಿಘ್ನಗಳಿದಾವ ದೋಷಗಳಿದಾವ ಎಲ್ಲ ಹೋಗಿ ನಿಮ್ಮ ಬಾಳ ಸಂಗಾತಿ ಸಿಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ.